ಯಪ್ಪ, ಇಂಥ ಬಿಸ್ಲಾಗ ಗಾಡಿ ಸಿಕ್ತಪ್ಪ, ಇಸ್ಪೆಟ್ ಆಡಕ್ಕಾಯ್ತು. ಯಾರ ಕೈ ಆತ ಮಾಲಮ್ಮಲ್.
ಎಂತ ಕರ್ಮ ಬಂತು ಮಾರಾಯ, ಗಾಡಿನ ಯಾರು ಹುಡುಗರು ಗಿಡುಗರು ಎತ್ಕೊಂಡು ಹೋದ್ರ ಎಲ್ಲಿಗಾನ ಗಾಡಿ ಕೀಲ್ ನನ್ನಲ್ಲಿ ಅದ. ಓ ಮಾರ, ಎಂತ ಇದು ಅಂತ ಬಂತು ಮಾರ.
ಯಾಕ್ಲೆ ಹಳದೇವ್ರ ಹೆಂಗ್ ಕುಂತಲ್ಲ? ಏ ನಮ್ ತಂಗಿ ಏನನ್ ಫೋನ್ ಮಾಡಿಲ್ಲ ಏನ್?
ಏನ್ ತಂಗಿ ಮಾರತ್ನ ನೀನು ಬಾತ್ರೂಮ್ ಏನ್ ಗಾಡಿ ಎತ್ಕೊಂಡು ರೋ ನಮ್ಮ ಯಾರಿಗೆ ಹೇಳ್ಬೇಕು?
ಓ ಹಿಂಗ ಆಗ್ಬಾರ್ದೈತಿ. ನಿಮ್ ಖುದ್ ತಿಂಡಿ ಎಷ್ಟದಪ್ಪ ನಿಮ್ದು? ಬಾತ್ರೂಮ್ಗೂ ಹಾಕ ದೇವ್ರ ಕಾಲ್ ಕೊಟ್ಟಿಲ್ಲ, ಆರಾಮಾಗಿ ಕಾಲ್ ನಡ್ಕಂತ ಹೋಗ್ಬೇಕ. ದೇವ್ರ ಕಾಲ್ ಕೊಟ್ಲಕ್ಕಾಗಿ ಆ ಗಾಡಿ ತಗೊಂಡು ಹೋಯ್ತಿರಪ್ಪ ನೀವು.
ಏ ಮಾವ, ನನಗೆ ಅರ್ಜೆಂಟ್ ಇತ್ತಂತ ಹೋಗಿದ್ದು, ನನಗೇನು ಗೊತ್ತು ಹಿಂಗ ಕಾಡ್ರಾರ ಅಂತ.
ನೀನ ನೀನ್ ದೊಡ್ಡ ಕಳ್ಳ ನೀನ್, ಮತ್ತೆ ಗೊತ್ತಾಗಲ್ಲ ನನಗೆ. ಬಾತ್ರೂಮ್ ಬಾತ್ರೂಮ್ಗೆ ನಡ್ಕಂತ ಹೋಗ್ಬೇಕಪ್ಪ ರೀ, ನಡ್ಕಂತ ಹೋಗ್.
ಅರ್ಜೆಂಟ್ ಬೈ ತೋ ಇಲ್ಲೇ ಕೂಡ್ಲೇನ ನಡ್ಕಂತ ನನಗೇನು ಬೈಯಕ್ ಬಂದೆ, ಸಮಾಧಾನ ಮಾಡಕ್ ಬಂದೇವ ನನ್ನ ಎಣೆ ಬರ.
ದೇವ್ರ ಕಾಲ್ ಕೊಟ್ಟಿಲ್ಲ ನಿನಗ? ಏ ಯಾವ ಸಮಾಧಾನ ಮಾಡ್ತೇವೆ ಗಾಡಿ ಹೋದ್ಮೇಲೆ?
ಏನು ನಾನು ನಂದಲ್ಲೋ ಗಾಡಿ, ನಮ್ಮ ಅಣ್ಣನ ಮಗಂದದ.
ಇವಾಗ ಗಾಡಿ ಇವಾಗ ಗಾಡಿ ಹೋಯ್ತು ನೋಡಿ, ಇವಾಗ ಏನ್ ಮಾಡ್ತೀವಿ ಇವಾಗ?
ಸಮಾಧಾನ ಮಾಡಕ್ ಬಂದೆ, ಬೈಯಕ್ ಬಂದೆ, ಅದೇ ಫಸ್ಟ್ ನನಗೆ.
ಇರ್ಲಿ ಇರ್ಲಿ, ಸಮಾಧಾನ ಆಗು. ಅಲ್ಲ, ನಾಳೆ ನನ್ನ ತಂಗಿ ಬಂದ್ಮೇಲೆ ಹಿಂಗ ಬಿಟ್ಟು ಹೋದ್ರೆ ಹೆಂಗ ಇಲ್ಲನ?
ನಿಮ್ ತಂಗಿ ಯಾಕೆ ಬರುತ್ತೆ ನೀನು?
ಅಲ್ಲ ಮತ್ತೆ ಏನಪ್ಪ ನೀನ್ ಹಿಂಗ್ ಮಾಡಿದ್ರ?
ಅಲ್ಲ, ನಿಮ್ಮ ತಂಗಿನೆಲ್ಲ ಬಿಟ್ಟು ಬರಂಗಿದ್ನ, ಗಾಡಿ ಆಯ್ತು ಬಿಟ್ಟು ಬಂದೆ, ನಿಮ್ಮ ತಂಗಿನ ಹೆಂಗ್ ಬಿಟ್ಟು ಬರ್ತ ನಾನು?
ಗಾಡಿ ಮತ್ತೆ ಹೆಂಗ್ ಹೋಯ್ತು ಇವಾಗ ನೋಡು.
ಬಾತ್ರೂಮ್ ಬಂದೆ, ಬಾತ್ರೂಮ್ ಏನೋ ಬರಬಡಿ ಐತಿ, ನಿನ್ ಗಾಡಿನ ಕಳ್ತನ ಮಾಡೋ ಬಂದೆ, ನನಗೇನು ಗೊತ್ತು ಹಿಂಗೆ ಈಗಿನ ಕಾಲಕ್ಕೆ.
ಏನ್ ಮಾಡ್ತ ನಡಿ, ಏನ್ ನೋಡ್ ನೋಡ್ ನೋಡು, ಹೆಂಗ್ ಮಾಡ್ತ ನೋಡು. ಸಿ ಸಿ ಕ್ಯಾಮ್ರಾ ಅವನ್ ಮನೇಲಿ ಚೆಕ್ ಮಾಡವು, ಈ ಕಡೆ ಬಂದದ ನೋಡ್ ಮತ್ತೆ.
ಹಳದಾಗ ಸಿ ಸಿ ಕ್ಯಾಮ್ರಾ ಇರ್ತಾವ, ಏನ್ ಮಾಡ್ಬೇಕು ಏನ್ ಮಾಡಿ. ಮತ್ತೆ ಊಟ ಆಯ್ತಾ ನಿಮ್ದು? ನಮ್ದು ಆಯ್ತಪ್ಪ.
ಅಣ್ಣ
ನಮಸ್ಕಾರ.
ಅಣ್ಣ ಸ್ವಲ್ಪ ರೊಕ್ಕ ಬೇಕಿತ್ತು ಅಣ್ಣ, ಅಮ್ಮಗೆ ಸ್ವಲ್ಪ ಹಸ ಆರಾಮಿದ್ದಿದ್ದಿಲ್ಲ.
ಯಾವ ಊರು ಏನು ಫೋನ್ ಇಲ್ಲ ಮಣ್ಣಿಲ್ಲ, ಅಮೌಂಟ್ ಯಾವ ಥರ ಕೊಡ್ಬೇಕು ನಾವು?
ಏ ನನ್ ಗಾಡಿ ತಗ ಅಣ್ಣ, ಐದು ಸಾವಿರ ಹತ್ತು ಸಾವಿರ ರೂಪಾಯಿ ಕಣ.
ನೀ ಕೂನೇನೆ ಇಲ್ಲಲ್ಲಪ್ಪ, ಅಮೌಂಟ್ ಎದ್ರ ಮ್ಯಾಗ ಕೊಡಮ್ ಹೇಳು. ನೀ ಕೂನ್ ಇಲ್ಲ, ನೀನು ನಮ್ಮೂರ ಅನ್ಬಿ ಅಲ್ಲ.
ಏ ಇಲ್ಲ ಅಣ್ಣ, ಇಲ್ಲ ಅಣ್ಣ, ನಮ್ಮ ಮನ್ಯಾಗ ನಮ್ಮ ಅಮ್ಮಗ ಆರಾಮಿಲ್ಲ ಸ್ವಲ್ಪ, ಹಾಸ್ಪಿಟ್ಲ್ ದುಡ್ಡು ಹೋಗ್ಕಿತ್ತು, ಅರ್ಜೆಂಟ್ ಇತ್ತು ಸ್ವಲ್ಪ ಅಣ್ಣ.
ನೀ ಹಾಸ್ಪಿಟ್ಲಿಗೆ ಅಂತೇಳಿ ನಮಗೆ ನಂಬಿಕೆ ಬರ್ಬೇಕಲ್ಲ ಅಮೌಂಟ್ ಕೊಡಾಕ ನಿನಗ.
ಅಣ್ಣ
ಮತ್ತೆ ನೀನು ಗಾಡಿ ಕೊಟ್ಟ ಮ್ಯಾಗ ಬೇರೆ ಇತ್ತಂದ್ರ ನಾವೇನ್ ಮಾಡ್ಬೇಕು?
ಬೇರೆ ಇಲ್ಲ ಅಣ್ಣ, ನಾ ಬಂದ್ಮ್ಯಾಗ ನಾಳೆಗೆ ಬಡ್ಡಿ ಇದಕ್ಕಿಂತ ಜಾಸ್ತಿ ಇತ್ತಲ್ಲ ಅಣ್ಣ, ನನಗೆ ಎರಡು ಸಾವಿರ ಹೆಚ್ಚಿಗೆ ಕೊಡ್ತೀನಂತ, ಮತ್ತೆ ನಾಳೆಗೆ ಕೊಡ್ತೀನಿ ಅಣ್ಣ.
ನಮಗೇನು ಗ್ಯಾರಂಟಿ ಅದು ಗಾಡಿ ನಿಂದೆ ಅನ್ನಕ?
ನಂದೇ ಆದ ಅಣ್ಣ, ನಾ ಎಲ್ಲ ಮನ್ಯಾಗ ಮರ್ತು ಬಂದ್ಬಿಟ್ನ ಅಣ್ಣ, ಅದಕ್ಕೆ.
ಮನೆ ಮರ್ತು ಬಂದಿದ್ದೀನಿ.
ಹಾಂ ಅಣ್ಣ, ನೋಡಣ್ಣ, ನಮ್ಮ ಅಮ್ಮಗ ಆರಾಮಿಲ್ಲ ಅಣ್ಣ, ಸ್ವಲ್ಪ ಸ್ವಲ್ಪ ರೊಕ್ಕ ಬೇಕಿತ್ತಣ್ಣ ಹಾಸ್ಪಿಟ್ಲಿಗೆ, ಒಂದು ಹತ್ತು ಸಾವಿರ ರೂಪಾಯಿ ಬೇಕಣ್ಣ.
ಯಾರಿಗೆ ಆರಾಮಿಲ್ಲ ಈಗ? ಎಷ್ಟು ಬೇಕು?
ಅಣ್ಣ, ಇದು ಕೀಲಿಲ್ಲ ಅಣ್ಣ, ಏನಿಲ್ಲ, ಕೀಲಿಲ್ಲ, ಏನಿಲ್ಲ.
ಶಿಷ್ಯ ಗಾಡಿ ಕೀಲಿ ಆದಿಲ್ಲ ನೋಡು.
ಇಲ್ಲ ಅಣ್ಣ, ಮನ್ಯಾಗ ಅರ್ಜೆಂಟ್ ಮರ್ತ್ ಕೇಸಿ ಹಂಗೆ ಬಂದ್ಬಿಟ್ಟೆ ಕಿತ್ ಕೇಸಿ.
ಅರ್ಜೆಂಟ್ ಅಂದ್ರೆ ಕೀಲಿ ಇಲ್ಲಾರ್ದ ಬಿಟ್ಟು ಬರ್ತೇನೋ ನೀನ್ ಅರ್ಜೆಂಟ್ ಇಲ್ಲ ಅಂದ್ರೆ.
ಇಲ್ಲ ಅಣ್ಣ, ಆರ ಹುಡುಕಾಡಿದೆ ಅಣ್ಣ, ಮನ್ಯಾಗ ಸಿಗ್ಲಿಲ್ಲ, ಅದಕ್ಕೆ ಅರ್ಜೆಂಟ್.
ಶಿಷ್ಯ ಗಾಡಿ ನೋಡು ಒಂದ್ಸಲ ಕಂಡೀಷನ್.
ಗಾಡಿ ಚಲೋ ಅದಣ್ಣ. ರಾತ್ರಿ ಸಾಯಂಕಾಲ ಎಣ್ಣೆ ಪಿಣ್ಣ ಆಗ್ತದ, ಹತ್ತು ಸಾವಿರ ಕೊಟ್ಬಿಡಮ್ಮ.
ಅಲ್ಲ ನೀ ಆತಂತಿ ಕೀಲಿಲ್ಲ, ಇನ್ನೊಬ್ಬ ಯಾವ ನನ್ನ ಗಾಡಿ ನಂದಂತ ಬಂದಂದ್ರೆ ಅವಾಗ ನಾವೇನ್ ಮಾಡಮ್ಮ? ನಾಳೆ ಬಂದ್ ಕೊಡ್ತಾರೆ ರಿಟರ್ನ್ ಮತ್ತೆ ಅಮೌಂಟು.
ನಾ ಕೊಡ್ತಣ್ಣ, ಫಿಕ್ಸ್ ಅಣ್ಣ, ಹಂಡ್ರೆಡ್ ಪರ್ಸೆಂಟ್ ಕೊಡ್ತೇನೆ ಅಣ್ಣ ಗಾಡಿ.
ನಂಬಿಕೆ ಬರ್ಬೇಕಲ್ಲ ನಮಗ.
ಅಣ್ಣ ಗಾಡಿ ತಗೋ ಅಂತ ಅನ್ಕೊಂತನಲ್ಲ ಅಣ್ಣ, ನಾಳೆ ಹತ್ತು ಸಾವಿರ ಹನ್ನೆರಡು ಸಾವಿರ ರೂಪಾಯಿ ಕೊಡ್ತೀನಿ ಅಣ್ಣ.
ಎಷ್ಟು ಕೊಡ್ತಾರೆ ನಾಳೆ? ನಾಳೆ ಬಂದು ಹೋಯ್ತೀನಿ ಕಂಡೀಷನ್.
ಹಾಂ ಅಣ್ಣ, ಹೋಯ್ತಣ್ಣ, ಎನಿ ಕಂಡೀಷನ್ ಹೋಯ್ತಣ್ಣ.
ನೋಡಿ ಶಿಷ್ಯ ಹೆಂಗ್ ಮಾಡಮ್ಮ?
ಕೊಟ್ರಾಯ್ತ ಅಣ್ಣ, ಸಾಯಂಕಾಲ ಎಣ್ಣೆ.
ಗಾಡಿ ಚಲೋ ಅದಲ್ಲ
ರೊಕ್ಕ ಹೇಳ್ಬೇಕಣ್ಣ ನೀವು ಮತ್ತೆ ಸಾಯಂಕಾಲ.
ಏ ಇಲ್ಲ ಅಣ್ಣ, ನಮ್ದೇ ಅಣ್ಣ ಗಾಡಿ, ಎಲ್ಲ ಮನ್ಯಾಗ ಅರ್ಜೆಂಟ್ ಒಳಗೆ ಮರ್ತು ಬಂದ್ಬಿಟ್ನಣ್ಣ.
ನಮ್ಗ. ಕೀಲಿಲ್ಲ ಅಂದ್ರೆ ಡೌಟ್ ಬರಾಕ್ ಕುಂತದ, ನಮ್ಮ ಹುಡುಗ ಹೇಳಕ್ ಕುಂತಾನ ಅಂತ ನಾನು ನಂಬಿ ಕೊಡಕ್ ಕುಂತೀನಿ. ಅದು ನೀನು ಹಾಸ್ಪಿಟ್ಲ್ ಅಂತ ಅನ್ನಕ್ ಕುಂತಿದ್ದೇನು.
ಏ ಇಲ್ಲ ಅಣ್ಣ, ನಾ
ಕೊಟ್ಬಿಡೋಣ ರೊಕ್ಕ.
ತಗೋ ಶಿಷ್ಯ, ನೀನ್ ನೋಡು, ನೀನ್ ಭರೋಸೆ ಕೊಡಕ್ ಕುಂತಿ ನಾನು.
ಹ್ಮ್ ಆಯ್ತು
ಹತ್ತು ಸಾವಿರ ಆದ ಮತ್ ನಾಳೆ ಬಂದು ಒಯ್ಬೇಕು.
ಹಾಂ ಅಣ್ಣ,
ಅಣ್ಣ, ಪಕ್ಕ ನಾಳೆ ಬಂದು.
ಹೋಯ್ತಣ್ಣ, ಹಂಡ್ರೆಡ್ ಪರ್ಸೆಂಟ್ ಹೋಯ್ತಣ್ಣ.
ಆ ಕೊಡ್ತಿದ್ದಿಲ್ಲ ದವಾಖಾನೆ ಒಂದ್ಸಲ ಕೊಡಕ್ ಕುಂತಿ ನಾನು, ಮತ್ತೆ ನಾಳೆ ಬಂದು ಕೊಟ್ಟು ಒಯ್ಬೇಕು.
ಆಯ್ತು ಅಣ್ಣ, ಬರ್ತೀನಿ ಅಣ್ಣ.
ಶಿಷ್ಯ ನಾಳೆ ಬಂದು ಒಯ್ತಾನಂತೆ ಗಾಡಿ.
ಏನಿಲ್ಲ ಅಣ್ಣ, ಗಾಡಿ ಚಲೋ ನಮ್ದು, ನನಗೊಂದು ನಿನ್ಗೊಂದು ಆಗ್ತದೆ ಓಡ್ಸಾಡಕ.
ಆಯ್ತು ಬಿಡ್ಲೆ, ನನಗೆ ತಪ್ಪಾನೆ ಇಡೀ ಹಣ ಗಾಡಿ ಕೊಡು ಗಾಡಿ ಕೊಡು ಅನ್ನೋದು. ಆಯ್ತು ಗಾಡಿ ಹತ್ತು.
ಏನಾಯ್ತಲ್ಲ, ಏನ್ ಬಂದಿ ಕಡೆ?
ಕಾಕ ಒಂದ್ ಗಾಡಿ ತಗೊಂಡ್ ಕಾಕ,
ಯಾವ ಗಾಡಿ ತೊಗೊಂಡಲ್ಲಿ? ನಾನೇ ಒಂದು ಗಾಡಿ ಕಳ್ಕೊಂಬಂದಿನ ಇವಾಗ ಬಾತ್ರೂಮ್ ಹೋದಲ್ಲಿ.
ಸ್ಪ್ಲೆಂಡರ್ ಗಾಡಿ ಕಾಕ.
ಎಂಟ್ರ ಗಾಡಿ ಡಬ್ಬೆ ಗಿಬ್ಬೆ ಅದ ಏನದಕ್ಕೆ
ಹ್ಮ್ ಹೌದ, ಡಬ್ಬೆ ಗಿಬ್ಬೆ ಅದ.
ನೋಡಮ್, ತರ್ಸ್ ಕರ್ಸ್ ನೋಡಮ್ ಗಾಡಿ
ಅಂದ್ರೆ ನಮ್ಮ ಶಿಷ್ಯಗೆ ಹಚ್ತಾರೆ ಫೋನ್.
ನೋಡಲಿ. ಯಾರ ಮತ್ತೆ ನಮ್ಮ ಗಾಡಿ ತೊಗೊಂಡು ನಮಗೆ ಮಾರಿ ಹೋದ್ರ ಏನ್ ಮತ್ತೆ ಬಕ್ರ ನನ್ನ ಮಕ್ಳು.
ಏ ಶಿಷ್ಯ ಎಲ್ಲಿದ್ದು ಗಾಡಿ ತಗೊಂಬ ಬಾ.
ನೋಡು ಮಾವ, ಅದ ನನ್ನ ಗಾಡಿ ನಮ್ ತೊಗೊಂಡ್ ನಮ್ಗೆ ಬಕ್ರಮ.
ಈಗ ನೋಡಿಲ್ಲ, ನೋಡ್ತೀನಿರ.
ಏನೇ ಎಷ್ಟು ತೊಗೊಂಡ್ರಿ
ಹತ್ತಾರ ಕಾಕ.
ಸರ್? ಗಾಡಿ ಯಾರು ಕೊಡ್ತಾರ ಮಾಮ?
ಏ ಅದು ಕೊಡ್ತಿದ್ದಿಲ್ಲಪ್ಪ, ಅವನು ಆರಾಮಿಲ್ಲ ಅಣ್ಣ, ನಮ್ಮ ತಾಯಿಗೆ ಆರಾಮಿಲ್ಲ, ಸ್ವಲ್ಪ ಅರ್ಜೆಂಟ್ ಅದ ಅದು ಹಾಸ್ಪಿಟ್ಲ್ ಅಂದ, ಹಾಸ್ಪಿಟ್ಲ್ ಅಂತ ರೊಕ್ಕ ಕೊಟ್ಟೆ ನಾನು.
ಹಾ ಹೌದಾ ಮಾಮ?
ಇಲ್ಲಿ ನಿನ್ನ ಗಾಡಿ ಇವನಿಗೆ ಮಾರಿ ಅಂತ ಡೌಟ್ ನನಗೆ ಇವಾಗ.
ಮಾಮ ಹತ್ತು ಸಾವಿರ ಗಾಡಿ ಕೊಡ್ತಾರೆ ಈಗಿನ ಕಾಲ.
ಎಲ್ಲಿ ತಗೊಂಡು ಹೇಳ, ಎಲ್ಲಿ ತಗೊಂಡಿದ್ದಿ?
ಆ ನಾನು ನಮ್ಮ ಶಿಷ್ಯ ಹೊರಗೆ ಕುಂತಿದ್ವಿ, ಕೊಟ್ಟ ಅಲ್ಲಿ ನಾಲ್ ಗೇಟಿಗೆ ಇದ್ದೀವಿ.
ಯಾಕಡೆಯಿಂದ ಬಂದ?
ನನ್ನ ಗಾಡಿ ಬೇರೆ ಬೆಳಗ್ಗೆನೆ ಕಳೆದೋಯ್ಯದ.
ಏ ಅಂದ್ರೆ ಇದು ನಿನ್ ಗಾಡಿ ಅನ್ಸಕತ್ತದ, ನೋಡಮ್ಮಿರಿ ಇವಾಗ ಗಾಡಿ ಬರ್ಲ ಒಂದ್ ನಿಮಿಷ.
ಏಮ್ಮ ಹಾ ಗಾಡಿ ನಂದು.
ಏ ಸಿಕ್ಕಲ್ಲ ನಿನ್ ಗಾಡಿ.
ಏನೇ ಗಾಡಿ ನಂದಲ್ಲ ಅದ.
ನಿನ್ ಗಾಡಿ ಪಲ್ಸರ್ ಅದ ಮಾರ, ಇದೇ ಕಾಸ ನಿನ್ ಗಾಡಿ.
ಏನೇ ನೀನ್ ನಾವು ನಮ್ಮ ಅಣ್ಣನ ಮಗಂದಲ್ಲ ಗಾಡಿ ಅದ.
ನಿನ್ ಗಾಡಿ ಅಲ್ಲೋ ಮಾರ, ನಿನ್ ಗಾಡಿ ಪಲ್ಸರ್ ಅದ.
ಅಲ್ಲ ನೀವು ಯಾಕೆ ತೊಗೊಂಡ್ರ ಗಾಡಿ ನಂದಿದು?
ಏ ನಿಂದಲ್ಲ ಅಣ್ಣ ಇದು. ಶಿಷ್ಯ ನೀನ್ ಹೇಳಪ್ಪ, ನಿನ್ ಗಾಡಿ ಪಲ್ಸರ್ ಇಲ್ಲ.
ಅದೇ ಕೀಲ್ ಕೊಡ್ರಿ ಇದ್ರದ್ದು,
ನಾವು ಹತ್ತು ಸಾವಿರ ರೂಪಾಯಿ ಕೊಟ್ಟು ತಗೊಂಬಂದಿವಿ.
ಕೀಲ್ ಕೊಡ್ರಿ ಇದ್ರದ್ದು.
ಏ ಕೀಲಿಲ್ಲ ಮಾರ ಅದ್ರದ್ದು.
ಇಲ್ಲ ಹಾಸ್ಪಿಟ್ಲಿಗೆ.
ಸೋಳ ಮಕ್ಕಳ ಗಾಡಿ ಕೀಲ್ ನಾನಲ್ಲ ನೋಡಿಲಿ.
ಏ ಅವ ಅರ್ಜೆಂಟ್ ಅರ್ಜೆಂಟ್ ಕೀಲಿ ಗೀಲಿ ಏನಿಲ್ಲ ಅಣ್ಣ, ಅರ್ಜೆಂಟ್ ಬಂದ ಅಂತ ಹೇಳನವ.
ಏ ಗಾಡಿ ಕೀಲಿಲ್ಲ ನೋಡು ತೋರ್ಸಿರೋದಕ್ಕ.
ಅವ ಅರ್ಜೆಂಟ್ ಅರ್ಜೆಂಟ್ ಹಾಸ್ಪಿಟ್ಲಿಗೆ ಹೊಂಟ್ನಿ ಅಂದ, ಹಂಗೆ ಇಲ್ಲೇಡನ್ ತಗೊಂಬಂದಿ. ಬೇಕಾದ್ರೆ ನಮ್ಮ ಶಿಷ್ಯನ್ ಕೇಳು.
ಅಲೇ ಮುಂಜಾನೆ ಬಾತ್ರೂಮ್ಗೆ ಹೋದಾಗ ಬಂದು ನೋಡ ಕೀಲ್ ನೋಡ್ರದ.
ಅಲ್ಲೇ ಒತ್ತು ಮಗನೇ, ಇದು ಗಾಡಿ ಉಂದಲೆ ಉತ್ಸಾಹ ಸರಿಯಾಗಿ ತಿಕ್ಕ ಹೊಡ್ದ ನೋಡವ ನಿನ್ಗೆ ಯಾರ
ನಮ್ಮದಲ್ಲ ಗಾಡಿ ಕೀಲಿ ಉತ್ಸಾಹ ನೋಡಿಲ್ಲ ಚಾಲ ಆಗ್ತದಾಗ.
ಅಯ್ಯೋ,
ಶಿಷ್ಯ ಹತ್ತು ಸಾವಿರ ಲಾಸ್ ಐತಲ್ಲೋ.
ಹತ್ತು ಸಾವಿರ ಗಾಡಿ ಬಂತು ಬಿಡಲೇ, ನನಗೆ ಸಾಕಿ ಗಾಡಿ ಸಿಕ್ಕಿತ್ತು ಮಗನೇ. ಹ್ಮ್ ಗಾಡಿ ಬ
ನಿನ್ ಗಾಡಿ ಹೋದ್ರ ಮಾರ, ನಾನು ಹತ್ತು ಸಾವಿರ ಹೋದ್ರು ರೊಕ್ಕ ರೊಕ್ಕ ಆ
ನಮ್ಗೆ ಹತ್ತು ಸಾವಿರ ಯಾರು ಕೊಡ್ತಾರ?
ಹತ್ತು ಸಾವಿರ ಪುಣ್ಯಾಡ್ಸ್ಯಾರ ಮಕ್ಕಳ, ನನ್ ಗಾಡಿ
ಕಡೆ ಆ ಕಡೆ.
ಹೋಗಿ ಅವನ ಜೊತೆ ಕೊಂಡೆ
ಸಿಕ್ಕಿತ್ತು ನೋಡು, ಗಾಡಿ ಏನಾಯ್ತದ.
ಏನ್ ಮಾಡ್ತಾನ?
ಶಿಷ್ಯ ನಾನು ಅಷ್ಟೇ ಡೌಟ್ ಡೌಟ್ ಅಂದ್ರೆ ನೀನೇ ಅಂದಲ್ಲ ಶಿಷ್ಯ.
ನೀವ ಮನುಷ್ಯರ ಇರ್ಲ
ನಮ್ಗೇನ್ ಗೊತ್ತ ನಾವು ಹಂಗ್ ಮಾಡ್ತಾನಂತ.
ಹುಷಾರಾಗಿರಿ ಈಗಿನ ಕಾಲಕ್ಕೆ ಬೈಕ್ ಕಳ್ರ ಬಂದ್ರ.
ಮಚಾ ಆಯ್ತಾ, ಸರಿಯಾಗಿ ಗುನ್ನ ಇಟ್ನಾ ಗುನ್ನ ಇಟ್ನಾ ಬೇಕಿತ್ತ ಇದ್ ನಿನಗ?
ಬೈಕ್ ಹೋದ್ರೆ ಹೋದ, ಹತ್ತು ಸಾವಿರ ಹೋದ್ವಪ್ಪ. ಹತ್ತು ಸಾವಿರ ತಿಂದಲ್ ಬಂಡದಲ್ಲ, ಮೂರ್ ನಾಮ ಹಾಕಿ ಹೋದವ.
ಯಾವತ್ತು ಸಸ್ತ ಸಿಗ್ತದಂತ ಆಸೆ ಪಡಬಾರ್ದು. ಫ್ರೀ ಆಗಿ ಸಿಗೋದು ಯಾವತ್ತು ಶಾಶ್ವತ ಅಲ್ಲ, ಇದು ತಿಳ್ಕೊ. ಫಸ್ಟ್ ಆಫ್ ಆಲ್ ಶಾಶ್ವತ ಫ್ರೀ ಆಗಿ ಸಿಕ್ಕದಂತ ತಗೊಂಡಿ ಇವಾಗ ನೋಡು, ನಿಂದೆ ಹತ್ತು ಸಾವಿರ ರೂಪಾಯಿ ಆಯ್ತಾ?
ನಾನ್ ನಂಬ್ತಿದ್ದಿಲ್ಲಪ್ಪ, ಇವನೇ ಹೇಳಿದ್ದು ಅಣ್ಣ ಗಾಡಿ ಚೊಲೋ ಅದ, ಗಾಡಿ ಚೊಲೋ ತಗೋ ಅಂತ ಹೇಳಿದ್ದು.
ನಾವ್
ಅಷ್ಟ ನಂಗೆ ಡೌಟ್ ಇತ್ತು, ಅವ್ನ್ ಕೀಲಿಲ್ಲ ಅಂದಾಗೆ ಡೌಟ್ ಬಂದ್ ನನಗ.
ನಮ್ಗೇನ್ ಗೊತ್ತ ಹಂಗ್ ಮಾಡ್ತಾರ.
ಇದು ಬಿಡು, ಸಮಾಧಾನ ಮಾಡ್ಕ್ಯಾ. ಹತ್ತು ಸಾವಿರ ಎಲ್ಲೋ ಬರ್ತಾವ ಆಟೋ ಯಾ ಮತ್ತೆ ಆಟ್ ಪಾಟ್ ಆಗಿ ಎದೆ ಹೊಡ್ಕೊಂಡ್ ಸತ್ತೀವಿ. ನಾಳೆ ನನ್ ಮಗಳ ಲಗ್ನ ಮಾಡೋದದ, ಮನೆಗಿನ ಕಟ್ಟಕತ್ತೀವಿ. ಹಂಗ್ ಮಾಡ್ಬೇಡ ನೀನು, ಸಮಾಧಾನ ಮಾಡ್ಕ್ಯ. ಏ ಸಮಾಧಾನ ಮಾಡ್ಕ್ಯ ಅಂತೇವಪ್ಪ.
ಹತ್ತು ಸಾವಿರ ಓದು ಮಾಮ, ಹತ್ತು ಸಾವಿರ ಓದು.
ಇರ್ಲಿ ಇರ್ಲಿ, ಯಾರಲ್ಲ ಏನು
ಇಲ್ಲ ಅಣ್ಣ, ಸಮಾಧಾನ ಮಾಡ್ತೀನಿ, ಆಯ್ತು ಬಿಡು.
ಅದೇ ಹತ್ತು ಸಾವಿರ ಬಡ್ಡಿ ಕೊಟ್ರೆ ಒಂದ್ ಇಪ್ಪತ್ತು ಸಾವಿರನ ಆಗಿರೋದು ಆರ್ ತಿಂಗಳ ಬಿಟ್ರೆ.
ಏ ಇರ್ಲ ಬಿಡ, ಇರ್ಲ ಬಿಡ. ಬಡ್ಡಿ ಪಡ್ಡಿ ಬಡ್ಡಿ ಆಸೆ ಪಡ್ಬೇಡಲೇ, ಬಡ್ಡಿ ತಿಂದ್ರ ನೀನ್ ಹೊಡ್ಕ ಚಾನ್ಸ್.
ಮಾಮ ನನ್ ಬೈಕ್ ಸಿಕ್ಕಿತ್ತು.
ನಮ್ಗೆ ಹತ್ತು ಸಾವಿರ ಹೋಯ್ತಲ್ಲ.
ಹೋದ್ರು ಅಲ್ಲೇ ನನ್ನ ಬೈಕ್ ಸಿಕ್ಕಿತ್ತು ನನಗ.